ಹಾಯ್, ಹಲೋ, ನಮಸ್ಕಾರ ಆತ್ಮೀಯ ಸ್ಪರ್ಧಾರ್ಥಿಗಳಿಗೆ ಸ್ವಾಗತ, ಸುಸ್ವಾಗತ. ನೋಡಿ, ಕೆಮಿಸ್ಟ್ರಿ ಸಂಬಂಧಪಟ್ಟಂತೆ ಒಂದು ಇಪ್ಪತ್ತು ಪ್ರಶ್ನೆಗಳನ್ನು ತಗೊಂಡು ಬಂದಿದ್ದೀನಿ. ತಡ ಮಾಡೋದು ಬೇಡ, ಬನ್ನಿ ಸ್ಟಾರ್ಟ್ ಮಾಡೋಣ. ಅದರಲ್ಲಿ ಮೊದಲನೇ ಕ್ವಶನ್ ಏನಿದೆ ನೋಡೋಣ. ಮೊದಲನೇ ಕ್ವಶನ್ ಏನಿದೆ, ಗ್ಲೂಕೋಸ್ನ ರಾಸಾಯನಿಕ ಸಂಕೇತವನ್ನು ತಿಳಿಸಿ ಅಂತ ಹೇಳಿದ್ದಾರೆ. ಗ್ಲೂಕೋಸ್ನ ರಾಸಾಯನಿಕ ಸಂಕೇತವೇನು? C six H twelve O six. ಇದು ಗ್ಲೂಕೋಸ್ನ ರಾಸಾಯನಿಕ ಸಂಕೇತ. ನೋಡಿ, ಸಿ ಅಂತಂದ್ರೆ ಕಾರ್ಬನ್, ಎಚ್ ಅಂತಂದ್ರೆ ಹೈಡ್ರೋಜನ್, ಓ ಅಂತಂದ್ರೇನು ಆಕ್ಸಿಜನ್. ಕಾರ್ಬನ್ ಪರಮಾಣುಗಳ ಸಂಖ್ಯೆ ಎಷ್ಟಿದೆ? ಆರಿದೆ. ಹೈಡ್ರೋಜನ್ ಪರಮಾಣುಗಳ ಸಂಖ್ಯೆ ಎಷ್ಟಿದೆ ಅಂತ ಕೇಳಿದ್ರೆ ಹನ್ನೆರಡು. ಆಕ್ಸಿಜನ್ ಪರಮಾಣುಗಳ ಸಂಖ್ಯೆ ಎಷ್ಟಿದೆ ಅಂತ ಕೇಳಿದ್ರೆ ನಾವು ಎಷ್ಟು ಎಷ್ಟಂತ ಹೇಳ್ಬೇಕು? ಆರ್ ಅಂತ ಹೇಳ್ಬೇಕು. ಓಕೆ, ಮೊದಲನೇ ಕ್ವಶನ್ ಮುಗೀತು. ಗ್ಲೂಕೋಸ್ನ ರಾಸಾಯನಿಕ ಸಂಕೇತ ಕಂಪ್ಲೀಟೆಡ್. ನೆಕ್ಸ್ಟ್ ಕ್ವಶನ್ ಬರೋಣ. ದ್ರವ್ಯದ ನಾಲ್ಕನೇ ಸ್ಥಿತಿ ಯಾವುದು ಅಂತ ಕೇಳ್ತಿದ್ದಾರೆ, ಹೌದಲ್ವಾ? ಇರೋ ನಮ್ಗೆ ಗೊತ್ತಿರಂಗೆ ಘನ, ದ್ರವ, ಅನಿಲ, ಪ್ಲಾಸ್ಮಾ ಅಂತ ನಮ್ಮ ಎಲ್ಲರೂ ಓದಿರ್ತೀವಿ, ಹೌದಲ್ವಾ? ಹಾಗಾದ್ರೆ ಘನ, ದ್ರವ, ಅನಿಲ, ಪ್ಲಾಸ್ಮಾ. ದ್ರವ್ಯದ ನಾಲ್ಕನೇ ಸ್ಥಿತಿ ಯಾವ್ದು ಹಂಗಾರೆ? ಪ್ಲಾಸ್ಮಾ. ಯಾವುದು? ಪ್ಲಾಸ್ಮಾ. ದ್ರವ್ಯದ ನಾಲ್ಕನೇ ಸ್ಥಿತಿ ಯಾವುದು? ಪ್ಲಾಸ್ಮಾ. ಬಟ್ ಐದನೇ ಸ್ಥಿತಿ ಕೂಡ ಇದೆ. ಯಾವ್ದದು? ಅದು ಬಳಕೆಯಲ್ಲಿ ಇಲ್ಲ ಇತ್ತೀಚೆಗೆ, ಬಟ್ ಐದನೇ ಸ್ಥಿತಿ ಇದೆ. Bose Einstein, Bose Einstein, Bose Einstein condensate ಅಂತ. ಕಂಡನ್ ಸ್ಟೇಟ್ ಐದನೇ ಸ್ಥಿತಿ. ಘನ, ದ್ರವ, ಅನಿಲ, ಪ್ಲಾಸ್ಮಾ, ಅದಾದ್ಮೇಲೆ ಯಾವ್ದೈತೆ? ಬೋಸ್ ಐನ್ಸ್ಟೀನ್ ಕಂಡಸ್ಟೇಟ್ ಅನ್ನೋದು ಇದೆ. ಎರಡನೇ ಕ್ವಶನ್ ಕೂಡ ಮುಗೀತು. ನೆಕ್ಸ್ಟ್ ಬರೋಣ. ಮೂರನೇ ಕ್ವಶನ್ ಯಾವುದು? ತಂಬಾಕಿನಲ್ಲಿ ಕಂಡುಬರುವ ರಾಸಾಯನಿಕ ವಸ್ತು ಯಾವುದು ಅಂತ ಕೇಳ್ತಿದ್ದಾರೆ. ನೋಡಿ, ತಂಬಾಕಿನಲ್ಲಿ ಯಾವ ರಾಸಾಯನಿಕ ವಸ್ತು ಕಂಡು ಬರ್ತದೆ? ನೋಡಿ, ಕಾಫಿಯಲ್ಲಿ ಕೆಫಿನ್ ಅಂತ ಹೇಳಿದ್ದೀನಿ ನಾನು, ಹೌದಲ್ವಾ? ಅದೇ ತಂಬಾಕಿನಲ್ಲಿ ಯಾವ್ದು ಬರ್ಬೋದು? ತಂಬಾಕಿನಲ್ಲಿ ಯಾವ್ದು ರಾಸಾಯನಿಕ ವಸ್ತು ಅಂತಂದ್ರೆ ನಿಕೋಟಿನ್. ಯಾವುದು? Nicotine. Very very important, exam ಕೊಡ್ತಾರೆ ಇದನ್ನ, ನೆನ್ಪಿಟ್ಕೊಂಡಿರಿ. ನೆಕ್ಸ್ಟ್ ಕ್ವಶನ್ ಬರೋಣ. ನೆಕ್ಸ್ಟ್ ಕ್ವಶನ್ ಏನು? ಮಾನವನ ರಕ್ತ ಆಮ್ಲೀಯವೇ ಅಂತ ಕೇಳ್ತಿದ್ದಾರೆ. ಮಾನವನ ರಕ್ತ ಆಮ್ಲೀಯವೇ? ನೋ, ಯಾವುದೇ ಕಾರಣಕ್ಕೂ ಮಾನವನ ರಕ್ತ ಆಮ್ಲೀಯವಲ್ಲ. ಆಮ್ಲೀಯ ಮತ್ತು ಕ್ಷಾರೀಯ ಅಂತ ಕಂಡು ಬರ್ತದೆ. ಆಮ್ಲೀಯ ಮತ್ತು ಪ್ರತ್ಯಾಮ್ಲೀಯ ಅಂತ ನಿಮ್ಮೆಲ್ಲರಿಗೂ ಗೊತ್ತು, ಎಸ್ ಎಲ್ ಸಿಲಿ ಓದಿರ್ತೀರಾ. ಆಮ್ಲೀಯ ಮತ್ತು ಪ್ರತ್ಯಾಮ್ಲೀಯ. ನೋಡಿ, ಆಮ್ಲೀಯ ಜೀರೋ ಟು ಸೆವೆನ್ ವರೆಗಿದ್ರೆ ಅದು ಆಮ್ಲೀಯ. ಸೆವೆನ್ ಇಂದ ಫೋರ್ಟೀನ್ ವರೆಗೆ ಏನಾದ್ರು ಪಿ ಎಚ್ ಮೀಟರು, ಇದೇನಿದು ಪಿ ಎಚ್ ಮೀಟರು. ಈಗ ಹೆಂಗೆ ನಮ್ ಸ್ಕೇಲ್ ಇರುತ್ತೆ, ಆ ಸ್ಕೇಲಲ್ಲಿ ಹೆಂಗೆ ಹದಿನೈದು ಸೆಂಟಿಮೀಟರ್ ಇರುತ್ತೆ, ಅದೇ ತರ ನೀವು ಇದನ್ನ ಏನ್ ಮಾಡ್ಕೋಬೇಕು, ಕನ್ಸಿಡರ್ ಮಾಡ್ಕೋಬೇಕು. ಆಮ್ಲೀಯ ಜೀರೋ ಟು ಸೆವೆನ್ ವರೆಗೆ ಏನಾದ್ರು ಇದ್ರೆ ಅದು ಆಮ್ಲೀಯವಾಗಿರ್ತದೆ. ಸೆವೆನ್ ಇಂದ ಫೋರ್ಟೀನ್ ವರೆಗೆ ಇದ್ರೆ ಅದನ್ನ ಏನಂತ ಕರಿತೀವಿ? ಪ್ರತ್ಯಾಮ್ಲೀಯ ಅಂತ ಕರಿತೀವಿ. ಹಾಗಾದ್ರೆ ಇಲ್ಲಿ ಪಿ ಎಚ್ ಮೀಟರ್ ಮಾನವನ ರಕ್ತ ಎಷ್ಟಿರ್ತದೆ ಅಂತಂತಂದ್ರೆ ಸೆವೆನ್ಗಿಂತ ಜಾಸ್ತಿ ಇರುತ್ತೆ. ಮಾನವ ರಕ್ತ ಏನಾಗಿರ್ತದೆ? ಸೆವೆನ್ಗಿಂತ ಜಾಸ್ತಿ ಇರ್ತದೆ. Seven point three five ಮತ್ತೆ ಸೆವೆನ್ ಪಾಯಿಂಟ್ ಫೋರ್ ಫೈವ್ ವರೆಗೆ ಇರ್ತದೆ. ಸೆವೆನ್ ಪಾಯಿಂಟ್ ತ್ರೀ ಫೈವ್ ಇಂದ seven point four five four five ವರೆಗೆ ಇರ್ತದೆ. ಈಗಲೇ ಹೇಳಿ, ಜೀರೋ ಟು ಸೆವೆನ್ ಇದ್ರೆ ಆಮ್ಲೀಯ ಅಂತ ಹೇಳಿದ್ದೆ, ಸೆವೆನ್ ಟು ಫೋರ್ಟೀನ್ ಇದ್ರೆ ಪ್ರತ್ಯಾಮ್ಲೀಯ ಅಂತ ಹೇಳಿದ್ದೆ. ಇಲ್ಲಿ ಮಾನವನ ರಕ್ತಕ್ಕೆ ಬರೋಣ. ಮಾನವನ ರಕ್ತ ಸೆವೆನ್ ಪಾಯಿಂಟ್ ತ್ರೀ ಫೈವ್ ಇದೆ, ಸೆವೆನ್ ಪಾಯಿಂಟ್ ತ್ರೀ ಫೈವ್ ಇಂದ ಸೆವೆನ್ ಪಾಯಿಂಟ್ ಫೋರ್ ಫೈವ್ ಇದೆ. ಸೊ ಹಾಗಾದ್ರೆ ಇದು ಆಮ್ಲೀಯ ಆಗ್ತದ ಪ್ರತ್ಯಾಮ್ಲೀಯ ಆಗ್ತದ? ಎಸ್, ಪ್ರತ್ಯಾಮ್ಲೀಯ ಆಗ್ತದೆ. ಮಾನವನ ರಕ್ತ ಯಾವ್ದಂಗಾರೆ? ಆಮ್ಲೀಯ ಅಲ್ಲ, ಪ್ರತ್ಯಾಮ್ಲೀಯ. ಬರ್ಕೊಂಡಿರಿ, ಮಾನವನ ರಕ್ತ ಯಾವಾಗಲೂ ಕೂಡ ಪ್ರತ್ಯಾಮ್ಲೀಯ. ಮತ್ತೆ ಜೀರೋ ಟು ಸೆವೆನ್ ಆಯ್ತಲ್ಲ, ಈ ಆಸಿಡ್ ಇದೆಯಲ್ಲ, ಇದು ಹುಳಿ ರುಚಿಯನ್ನು ಹೊಂದಿರ್ತದೆ. ಅದೊಂದು ಸ್ವಲ್ಪ ನೆನ್ಪಿಟ್ಕೊಂಡಿರಿ, ಇದು ಹುಳಿ ರುಚಿಯನ್ನ ಹೊಂದಿರ್ತದೆ. ನೆಕ್ಸ್ಟ್ ಬರೋಣ, ಐದನೇ ಕ್ವಶನ್ ಬರೋಣ. ವಿನೆಗರ್ನ ಪ್ರಮುಖ ಘಟಕ ಯಾವುದು? ಎಸ್, ವಿನೆಗರು. ವಿನೆಗರ್ ನೀವು ಬಳಸಿದಿರಾ? ಎಸ್, ನೀವು ಬಳಸಿದ್ರೆ ಎಗ್ ರೈಸ್ ತಿಂತಿರ್ತೀರ, ಗೋಬಿ ಮಂಚೂರಿ ತಿಂತಿರ್ತೀರ, ಅಲ್ಲಿ ಎಗ್ ರೈಸ್ ಮಾಡ್ತಾ ಇರೋ ನಾವು ವೈಟ್ ಕಲರ್ ಅಲ್ಲಿ ಸುರಿತಾ ಇರ್ತಾನೆ ಗೊತ್ತಾ ರೈಸ್ ಮೇಲೆ, ಅದೇ ವಿನೆಗರ್. ಆ ವಿನೆಗರ್ ಅಲ್ಲಿ ಯಾವ ಆಮ್ಲ ಬಳಸಿದ್ದಾರೆ ಅಂತ ಕೇಳ್ತಾರೆ. ಯಾವ ಆಮ್ಲ ಬಳಸಿರ್ತಾರೆ? ಅಸಿಟಿಕ್ ಆಮ್ಲವನ್ನ ಬಳಸಿರ್ತಾರೆ. ಎಸ್, ವಿನೆಗರ್ನ ಪ್ರಮುಖ ಘಟಕ ಯಾವುದು ಅಂತ ಕೇಳಿದ್ರೆ ಅಸಿಟಿಕ್ ಆಸಿಡ್. ಯಾವುದು? Acetic acid. Very very important. Next, ಅಕಸ್ಮಾತ್ ಏನೋ ಅಸಿಟಿಕ್ ಆಸಿಡ್ ನ ಫಾರ್ಮುಲಾ ಏನಾದ್ರು ಕೇಳಿದ್ರೆ, ಅಸಿಟಿಕ್ ಆಸಿಡ್ ನ formula C H three C O O H, ಇದು ಅಸಿಟಿಕ್ ಆಸಿಡ್ ನ ಫಾರ್ಮುಲಾ, ನೆನ್ಪಿಟ್ಕೊಂಡಿರಿ. ಐದನೇ ಕ್ವಶನ್ ಮುಗೀತು. ಆರನೇ ಕ್ವಶನ್ಗೆ ಹೋಗೋಣ. ನೆಕ್ಸ್ಟ್ ಸ್ಲೈಡಿಗೆ ಹೋಗೋಣ ಬನ್ನಿ. ಹ್ಮ್ ಇದಕ್ಕೆ ಹೋಗ್ಬಿಡ್ತಲ್ಲ, ಮೂರನೇ ಸ್ಲೈಡಿಗೆ ಹೋಯ್ತು. ಹ್ಮ್ ಆರನೇ ಕ್ವಶನ್ ಏನಿದೆ? ಯಾವ ತರಹದ ಲೇಸರ್ಗಳನ್ನು ಲೇಸರ್ ಪ್ರಿಂಟರ್ಗಳಲ್ಲಿ ಬಳಸಲಾ ಬಳಸಲ್ ಬಳಸುತ್ತಾರೆ ಅಂತ. ಏನಿಲ್ಲ, ಸೆಮಿ ಕಂಡಕ್ಟರ್ ಸೆಮಿ ಕಂಡಕ್ಟರ್ ಲೇಸರ್ಗಳನ್ನ ಏನ್ ಮಾಡ್ತಾರೆ ಅಂತಂತಂದ್ರೆ ಲೇಸರ್ ಪ್ರಿಂಟ್ಗಳಲ್ಲಿ ಬಳಸುತ್ತಾರೆ. ನೆನ್ಪಿಟ್ಕೊಂಡಿರಿ, ಸೆಮಿ ಕಂಡಕ್ಟರ್ ಲೇಸರ್ಗಳಲ್ಲಿ ಲೇಸ್ ಅಲ್ಲ ಸೆಮಿ ಕಂಡಕ್ಟರ್ ಲೇಸರ್ ಅನ್ನ ಲೇಸರ್ ಪ್ರಿಂಟರ್ಗಳಲ್ಲಿ ಬಳಸಲಾಗುತ್ತದೆ. ನೆಕ್ಸ್ಟ್ ಕ್ವಶನ್ ಬರೋಣ. ನೆಕ್ಸ್ಟ್ ಕ್ವಶನ್ ಏನೈತೆ? ಆರ್ ಡಿ ಎಕ್ಸ್ ನ ಇನ್ನೊಂದು ಹೆಸರೇನು ಅಂತ ಕೇಳಿದ್ದಾರೆ. ಆರ್ ಡಿ ಎಕ್ಸ್ ನ ಇನ್ನೊಂದು ಹೆಸರೇನಪ್ಪಾ? ಸೈಕ್ಲೋನೈಟ್. ಸೈಕ್ಲೋನೈಟ್ ಎನ್ನುವುದು ಆರ್ ಡಿ ಎಕ್ಸ್ ನ ಇನ್ನೊಂದು ಹೆಸರು, ನೆನ್ಪಿಟ್ಕೊಂಡಿರಿ. ಮತ್ತೆ ಜೊತೆಗೆ ನೋಡಿ, ಆ, ಈಗ ಫೆಬ್ರವರಿ ಹದಿನಾಲ್ಕನ್ನ ಕರಾಳ ದಿನ ಅಂತ ಆಚರಣೆ ಮಾಡ್ತಾರಲ್ಲ, because ಯಾಕೆ ಅಂತ ನಮ್ಮ ಯೋಧರು ಸತ್ತೋಗ್ತಾರ ಅವತ್ತ ಫೆಬ್ರವರಿ ಹದಿನಾಲ್ಕನೇ ತಾರೀಕು ಆ, ವಾಹನದಲ್ಲಿ ಚಲಿಸ್ಬೇಕಾದ್ರೆ ಏನಾಗ್ತಾರೆ, ಸತ್ತೋಗ್ತಾರೆ. ಅಲ್ಲಿ ಏನನ್ನ ಬಳಸಿರ್ತಾರೆ ಅಂತಂದ್ರೆ ಆರ್ ಡಿ ಎಕ್ಸ್ ನನ್ನ ಬಳಸಿರ್ತಾರೆ, ಸೈಕ್ಲೋನೈಟ್ ಅನ್ನ ಬಳಸಿರ್ತಾರೆ. ಅದು ಒಂದು ಸ್ಫೋಟಕವಾಗುವಂತ ಒಂದು ವಸ್ತು R D X. So R D X very dangerous, ಇದೊಂದು ಸ್ವಲ್ಪ ನೆನ್ಪಿಟ್ಕೊಂಡಿರಿ. ನೆಕ್ಸ್ಟ್ ಬರೋಣ ಎಂಟನೇ ಕ್ವಶನ್. ಆಮ್ಲ ಮಗ ಆಮ್ಲ ಮಳೆಗೆ ಕಾರಣವಾಗಿರುವ ಅನಿಲಗಳು ಯಾವ್ಯಾವ ಅಂತ ಕೇಳಿದ್ದಾರೆ. Just simple, sulphur sulphur oxide ಮತ್ತೆ ಸಲ್ಫರ್ ಆಕ್ಸೈಡು, ನೈಟ್ರಸ್ ಆಕ್ಸೈಡ್ಗಳು, ಸಲ್ಫರ್ ಆಕ್ಸೈಡ್ಗಳು, ನೈಟ್ರಸ್ ನೈಟ್ರಸ್ ಆಕ್ಸೈಡ್ಗಳು ಆಮ್ಲ ಮಳೆಗೆ ಏನಾಗ್ತದೆ? ಕಾರಣ ಆಗ್ತದೆ. ಆಕ್ಸೈಡ್ಸ್ಗಳಂತ ಬಂತ, ಮತ್ತೆ ಕಾರ್ಬನ್ ಡೈ ಡೈಆಕ್ಸೈಡ್ಸ್ ಅಂತ ಬಂತ. ಸೊ ಇವೆಲ್ಲವೂ ಕೂಡ ಏನಾಗ್ತದೆ ಅಂತಂತಂದ್ರೆ ಆಮ್ಲ ಮಳೆಗೆ ಕಾರಣವಾಗ್ತದೆ. ಅದರಲ್ಲಿ ಸಲ್ಫರ್ ಆಕ್ಸೈಡ್ಗಳಾಯ್ತಲ್ಲ, very very important. Next question ಬರೋಣ. ಒಂಬತ್ತನೇ ಕ್ವಶನ್, ಹಸಿರು ಮನೆ ಪರಿಣಾಮಕ್ಕೆ ಪ್ರಮುಖ ಕಾರಣವಾದ ಅನಿಲ ಯಾವುದು? ಹಸಿರು ಮನೆ ಪರಿಣಾಮಕ್ಕೆ ಪ್ರಮುಖ ಕಾರಣವಾದಂಥ ಅನಿಲ ಯಾವುದು? Carbon dioxide. Next ಬರೋಣ, ಒಂಬತ್ತನೇ ಕ್ವಶನ್ ಮುಗೀತು. ಹತ್ತನೇ ಕ್ವಶನ್ ಬರೋಣ. ಫೆನ್ನಿ ಎಂಬ ಮದ್ಯವನ್ನು ಯಾವ ಹಣ್ಣಿನಿಂದ ತಯಾರಿಸಲಾಗುತ್ತದೆ? ಫೆನ್ನಿ ಎಂಬ ಮದ್ಯವನ್ನು ಯಾವ ಹಣ್ಣಿನಿಂದ ತಯಾರಿಸಲಾಗ್ತದೆ? ನಿಮ್ಮೆಲ್ಲರಿಗೂ ಗೊತ್ತಿರಂಗೆ ನಿಮ್ಗೆ ಫೆನ್ನಿ ಅನ್ನೋ ಮದ್ಯ ಗೊತ್ತಿರಲ್ಲ, ಬಟ್ ಓ ಸಿ ಅನ್ನೋದು ಗೊತ್ತಿರ್ತದೆ, ಓ ಟಿ ಅನ್ನೋದು ಗೊತ್ತಿರ್ತದೆ, ಕಿಂಗ್ ಫಿಶರ್ ಅನ್ನೋದು ಗೊತ್ತಿರ್ತದೆ, ಆ ಅದೇನೋ ಟುಬರ್ಗ್ ಅನ್ನೋದು ಗೊತ್ತಿರ್ತದೆ, ಇವೆಲ್ಲ ಗೊತ್ತಿರ್ತದೆ. ಕೆಲವು ಜನ ಕುಡ್ದು ಇರ್ತೀರಾ, ಬಟ್ ಇನ್ ಮುಂದೆ ಕುಡಿಯೋಕೆ ಹೋಗ್ಬೇಡಿ, ಸರಿನಾ? ಬಟ್ ಈಗ ಫೆನ್ನಿ ಅನ್ನೋದು ಕೂಡ ಒಂದು ಮದ್ಯ ಅಂತೆ. ಆ ಮದ್ಯವನ್ನ ಯಾವ ಹಣ್ಣಿನಿಂದ ತಯಾರಿಸಲಾಗ್ತದೆ ಅಂತ ಕೇಳ್ತಾ ಇದ್ದಾರೆ. ಸೊ ಫೆನ್ನಿ ಎಂಬ ಮದ್ಯವನ್ನ ಯಾವ ಹಣ್ಣಿನಿಂದ ತಯಾರಿಸಲಾಗ್ತದೆ ಅಂತಂತಂದ್ರೆ ನೋಡಿ, ಗೇರಣ್ಣು. ಗೇರಣ್ಣು ನೀವು ಚಿಕ್ಕದ್ರಲ್ಲಿ ಹಿಂಗೆ ಕೈ ಕೈಗೆ ಹಾಕೊಂಡು ಹಿಂಗೆ ತಿಕ್ಕೊಂಡು ತಿಕ್ಕೊಂಡು ಉಚ್ಕೊಂಡು ನೀವು ತಿಂದ ಅಭ್ಯಾಸ ಆಗಿರ್ತದೆ. ಸೊ ಸೊ ಅದೇ ಗೇರಣ್ಣು, ಅದೇ ಗೇರಣ್ಣ ಬಳಸ್ಕೊಂಡು ಫೆನ್ನಿ ಎಂಬ ಮದ್ಯವನ್ನ ಏನ್ ಮಾಡ್ತಾರೆ? ತಯಾರಿಸ್ತಾರೆ. ಓಕೆ, ನೆಕ್ಸ್ಟ್ ಸ್ಲೈಡಿಗೆ ಹೋಗೋಣ ಬನ್ನಿ. ಸಾರಿ, ಈ ಸ್ಲೈಡಲ್ಲಿ ನೋಡಿ, ಆಮ್ಲ ಮಳೆಗೆ ಕಾರಣವಾಗಿರೋ ಅನಿಲಗಳು ಯಾವ್ಯಾವ ಅಂತ ಐತಲ್ಲ, ಇಲ್ಲಿ ಸಲ್ಫರ್ ಆಕ್ಸೈಡ್ ಕೂಡ ಆಗ್ತದೆ ಮತ್ತೆ ಸಲ್ಫರ್ ಡೈಆಕ್ಸೈಡ್ ಕೂಡ ಆಗ್ತದೆ. ಓಕೆ, ಹ್ಮ್ ನೆಕ್ಸ್ಟ್ ಕ್ವಶನ್, ಹನ್ನೊಂದನೇ ಕ್ವಶನ್, ಅಗ್ನಿಶಾಮಕದಲ್ಲಿ ಬಳಸುವ ಅನಿಲ ಯಾವುದು ಅಂತ ಕೇಳ್ತಿದ್ರೆ. ಅಗ್ನಿಶಾಮಕದಲ್ಲಿ ಬಳಸುವಂತ ಅನಿಲ ಯಾವುದು? ಆಕ್ಸಿಜನ್ ಬಳಸ್ತಾರಾ? ಆಕ್ಸಿಜನ್ ಯಾವುದೇ ಕಾರಣಕ್ಕೂ ಬಳಸಲ್ಲ. ಆಕ್ಸಿಜನ್ ಬಳಸಿದ್ರೆ ಇನ್ನೂ ಅಗ್ನಿ ಜಾಸ್ತಿ ಆಗ್ತದೆ. ಯಾವ್ದಾದ್ರು ಒಂದು ವಸ್ತು ಉರಿಬೇಕು ಅಂತಂತಂದ್ರೆ ಅದೇನಾಗ್ತದೆ ಅಂತಂತಂದ್ರೆ ಆಕ್ಸಿಜನ್ ಅನ್ನ ಬಳಸ್ಕೊಂಡು ಉರಿತಾ ಇರ್ತದೆ. ಈಗ ಮನೆಯಲ್ಲಿ ಸೌದೆಯನ್ನ ಉರಿ ಉರಿ ಹಾಕ್ತಾ ಇರ್ತೀರಲ್ಲ, ಸೌದೆ ಉರಿ ಹಾಕ್ಬೇಕಾದ್ರೆ ಅದು ಆಕ್ಸಿಜನ್ ಬಳಸ್ಕೊಂಡು ಏನಾಗ್ತಾ ಇರ್ತದೆ? ಉರಿತಾ ಇರ್ತದೆ. ಸೊ ಆಕ್ಸಿಜನ್ ಇದ್ದಷ್ಟು ಬೆಂಕಿ ಜಾಸ್ತಿ ಆಗ್ತದೆ. ಬಟ್ ಕಾರ್ಬನ್ ಡೈಆಕ್ಸೈಡ್ ಇದ್ರೆ ಆ ಬೆಂಕಿ ಜಾಸ್ತಿ ಆಗಲ್ಲ, ಕಡಿಮೆ ಆಗ್ತದೆ. ಇದು ನೂರಕ್ಕೆ ನೂರು ಸತ್ಯ. ಸೊ ಅಗ್ನಿಶಾಮಕದಲ್ಲಿ ಬಳಸುವ ಅನಿಲ ಯಾವುದು ಅಂತಂತಂದ್ರೆ ಕಾರ್ಬನ್ ಡೈಆಕ್ಸೈಡ್. ಈಗ ಮನೆಗೆ ಏನಾದ್ರು ಬೆಂಕಿ ಬಿತ್ತು ಅಂತ ತಿಳ್ಕೊಳ್ಳಿ, ಅಥವಾ ಯಾವ್ದಾದ್ರು ಒಂದು ಆ ಬಿಲ್ಡಿಂಗ್ಗಳಿಗೆ ಬೆಂಕಿ ಬಿತ್ತು ಅಂತ ತಿಳ್ಕೊಳ್ಳಿ, ಆ ಮತ್ತೆ ಶಾರ್ಟ್ ಸರ್ಕ್ಯೂಟ್ ಆಗಿರ್ತದೆ ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳಲ್ಲಿ. ಅವಾಗ ನಾವು ಅಗ್ನಿಶಾಮಕ ದಳದವರಿಗೆ ಕಾಲ್ ಮಾಡ್ತೀವಲ್ಲ, ಸೊ ಅವ್ರು ಬರ್ತಾರೆ, ಬಂದ್ಬಿಟ್ಟು ಹಿಂಗೆ ಆರಿಸ್ತಾ ಇರ್ತಾರಲ್ಲ, ಸೊ ಅದ್ ಏನನ್ನ ಬಳಸಿರ್ತಾರೆ ಅಂತಂದ್ರೆ ಕಾರ್ಬನ್ ಡೈಆಕ್ಸೈಡ್ ಅನ್ನ ಬಳಸಿರ್ತಾರೆ. ಕಾರ್ಬನ್ ಡೈಆಕ್ಸೈಡ್ ಏನ್ ಮಾಡ್ತದೆ ಅಂತಂದ್ರೆ ಉರಿತಿರುವಂತಹ ಬೆಂಕಿಯನ್ನ ನಂದಿಸುತ್ತದೆ. ಹಾಗಾಗಿ ಕಾರ್ಬನ್ ಡೈಆಕ್ಸೈಡ್ ಅನ್ನ ಬಳಸುತ್ತಾರೆ. ಒಂದು ಮತ್ತೆ ಒಂದು ವಸ್ತು ಉರಿಬೇಕು ಅಂತಂತಂದ್ರೆ ಏನ್ ಬೇಕು? ಆಕ್ಸಿಜನ್ ಬೇಕು. ಅದೇ ಒಂದು ವಸ್ತುವನ್ನು ನಿಲ್ಸಕ್ಕೆ ಏನ್ ಬೇಕು? ಕಾರ್ಬನ್ ಡೈಆಕ್ಸೈಡ್ ಬೇಕು. ಹನ್ನೊಂದನೇ ಕ್ವಶನ್ ಮುಗೀತು. ನೆಕ್ಸ್ಟ್ ಕ್ವಶನ್ ಬರೋಣ. ನೆಕ್ಸ್ಟ್ ಕ್ವಶನ್ ಏನು? ನಕಾಶೆಯನ್ನು ರಚಿಸುವ ವಿಜ್ಞಾನವನ್ನು ಏನೆಂದು ಕರೆಯುತ್ತಾರೆ? ಏನೆಂದು ಕರೆಯುತ್ತಾರೆ? ನಕಾಶೆಯನ್ನು ರಚಿಸುವ ಒಂದು ವಿಜ್ಞಾನವನ್ನು ಕಾರ್ಟೋಗ್ರಫಿ ಅಂತ ಕರೀತಾರೆ. ಏನಂತ ಕರೀತಾರೆ? ಕಾರ್ಟೋ, ಕಕಿಡಿ ಕಾ ಕಣ್ರಪ್ಪ ಇದು, ಹ ಕಾರ್ಟೋಗ್ರಫಿ, ಕಾರ್ಟೋಗ್ರಫಿ ಅಂತ ಏನ್ ಮಾಡ್ತಾರೆ? ಕರೀತಾರೆ. ಓಕೆ, ನೆಕ್ಸ್ಟ್ ಹದಿಮೂರನೇ ಕ್ವಶನ್ ಬರೋಣ. ಹದಿಮೂರನೇ ಕ್ವಶನ್ ಏನು? ಈಗ ಹನ್ನೆರಡನೇ ಕ್ವಶನ್ ಮುಗೀತು. ಹದಿಮೂರನೇ ಕ್ವಶನ್ ಏನು? ದ್ರವ ಬಂಗಾರ ಯಾವುದು? ದ್ರವ ಬಂಗಾರ ಯಾವುದು? ಜಸ್ಟ್ ಸಿಂಪಲ್, ಪೆಟ್ರೋಲ್ ಅಲ್ಲ, ಏನೋ ಪೆಟ್ರೋಲಿಯಂ. ಪೆಟ್ರೋಲಿಯಂ ಇದು ದ್ರವ ಬಂಗಾರ. Very very important. ಮತ್ತೆ ಈ ದ್ರವ ಬಂಗಾರ ಪೆಟ್ರೋಲಿಯಂ ಐತಲ್ಲ, ಏನಕ್ಕೆ ಇದನ್ನ ಪೆಟ್ರೋಲಿಯಂ ಅನ್ನ ದ್ರವ ಬಂಗಾರ ಅಂತ ಕರೀತಾರೆ ಅಂತಂತಂದ್ರೆ ನೋಡಿ, ಈ ಪೆಟ್ರೋಲಿಯಂನಿಂದ ಪೆಟ್ರೋಲ್ ಉಂಟಾಗ್ತದೆ, ಡೀಸೆಲ್ ಉಂಟಾಗ್ತದೆ, ಸೀಮೆಣ್ಣೆ ಉಂಟಾಗ್ತದೆ, ಪ್ಯಾರಾಫಿನ್ ಮೇಣ ಉಂಟಾಗ್ತದೆ, ಬಿಟುಮನ್ ಉಂಟಾಗ್ತದೆ. ಇವೆಲ್ಲವೂ ಕೂಡ ಏನು ಪೆಟ್ರೋಲಿಯಂನ ಉಪಘಟಕಗಳು. ಸೊ ಹಾಗಾಗಿ ಪೆಟ್ರೋಲಿಯಂನನ್ನ ದ್ರವ ಬಂಗಾರ ಅಂತ ಕರೆಯಲಾಗುತ್ತದೆ. ಇಂಪಾರ್ಟೆಂಟ್. ಈಗ ಹೆಂಗೆ ಹಾಲಲ್ಲಿ ಮೊಸರು, ಬೆಣ್ಣೆ, ಮಜ್ಜಿಗೆ ಇವೆಲ್ಲ ಹಾಕ್ತದೆ, ಹಂಗೆ ಪೆಟ್ರೋಲಿಯಂ ಅಲ್ಲಿ ಪೆಟ್ರೋಲು, ಡೀಸೆಲ್, ಸೀಮೆಣ್ಣೆ ಇವೆಲ್ಲವೂ ಕೂಡ ಉಂಟಾಗ್ತದೆ. Just simple concept. Next ಬರೋಣ, ಕಬ್ಬಿಣದ ಅದಿರುಗಳನ್ನು ಹೆಸರಿಸಿ. Very very important. ಕಬ್ಬಿಣದ ಅದಿರುಗಳು ಯಾವ್ಯಾವು? ನಾಲ್ಕಿದಾವೆ ಸಾಮಾನ್ಯವಾಗಿ. ಮೊದಲನೇದು ಹೆಮಟೈಟು. ಏನೋ ಮೊದಲನೇದು ಹೆಮಟೈಟು. ನೆಕ್ಸ್ಟ್ ಎರಡನೇದು ಮ್ಯಾಗ್ನಟೈಟು. ಹೆಮಟೈಟ್ ಆಯ್ತು, ಎರಡನೇದು ಮ್ಯಾಗ್ನಟೈಟ್, ಹೆಮಟೈಟು, ಮ್ಯಾಗ್ನಟೈಟು. ನೆಕ್ಸ್ಟ್ ಮೂರನೇದಕ್ಕೆ ಬರೋಣ, ಯಾವುದು? ಲಿಮೋನೈಟು, ಲಿಮೋನೈಟ್. ನಾಲ್ಕನೇದು ಯಾವ್ದಿರ್ಬೋದು? ಸಿಡ್ರೈಟ್, ಸಿಡರೈಟ್ ಅಥವಾ ಸಿಡ್ರೈಟ್. ವೆರಿ ವೆರಿ ಇಂಪಾರ್ಟೆಂಟ್ ಕಬ್ಬಿಣದ ಅದಿರುಗಳು. ಅದರಲ್ಲಿ ಮ್ಯಾಗ್ನಟೈಟ್ ವೆರಿ ವೆರಿ ಇಂಪಾರ್ಟೆಂಟ್. ಇದನ್ನು ಜಾಸ್ತಿ ಕೇಳ್ತಾರೆ, ಎಕ್ಸಾಮ್ ಪರ್ಪಸ್ ಮ್ಯಾಗ್ನಟೈಟ್ ಅನ್ನ ಜಾಸ್ತಿ ಕೇಳಿದ್ದಾರೆ. ಹದಿನೈದನೇ ಕ್ವಶನ್ ಬರೋಣ. ಅತ್ಯಂತ ಮೃದುವಾದ ಲೋಹ ಯಾವುದು? ಯಾವುದು ಅತ್ಯಂತ ಮೃದುವಾದ ಲೋಹ? ಈ ನೂರ ಹದಿನೆಂಟು ಮೂಲ ವಸ್ತುಗಳಲ್ಲಿ ಮೃದುವಾದ ಲೋಹ ಯಾವುದು ಅಂತ ಕೇಳಿದ್ರೆ ನಾವ್ ಯಾವ್ದಂತ ಹೇಳ್ತೀವಿ? ಎನ್ ಎ ಅಂತ ಹೇಳ್ತೀವಿ. ಎನ್ ಎ ಅಂತಂದ್ರೆ ನ ಅಲ್ಲ, ಎನ್ ಎ ಅಂತಂದ್ರೇನು? ಸೋಡಿಯಂ. ಎನ್ ಎ ಅಂತಂದ್ರೇನು? ಸೋಡಿಯಂ. ಸೋಡಿಯಂ ಅನ್ನ ಮೃದುವಾದ ಲೋಹ ಅಂತ ಕರಿತೀವಿ. ಮತ್ತೆ ಚಾಕುವಿನಿಂದ ಕತ್ತರಿಸಬಹುದಾದಂತಹ ಲೋಹ ಇದೆ. ಆ ಚಾಕುವಿನಿಂದ ಕತ್ತರಿಸಬಹುದಾದ ಲೋಹ ಯಾವುದು ಅಂತಂದ್ರೆ ಇದೇ ಸೋಡಿಯಂ. ಕೇಳ್ತಾರೆ ಅತ್ಯಂತ ಮೃದುವಾದ ಲೋಹ ಅಂತ ಅಂತಂದ್ರೆ ಸೋಡಿಯಂ ಹೇಳ್ಬೇಕು. ಸೋಡಿಯಂನ ಒಂದು ರಾಸಾಯನಿಕ ಸಂಕೇತ ಅಂತಂದ್ರೆ ಎನ್ ಎ ಅಂತ ಅನ್ಬೇಕು. ಎನ್ ಎ ಯಾವ ಭಾಷೆಯಿಂದ ಬಂದಿದೆ ಅಂತ ಕೇಳಿದ್ರೆ ಲ್ಯಾಟಿನ್ ಭಾಷೆಯಿಂದ ಬಂದಿದೆ ಅಂತ ಅನ್ಬೇಕು. ಯಾವ ಭಾಷೆಯಿಂದ ಬಂದಿದೆ? ಲ್ಯಾಟಿನ್ ಭಾಷೆಯಿಂದ ಬಂದಿದೆ. ಲ್ಯಾಟಿನ್ ಭಾಷೆಯ ಯಾವ ಪದದಿಂದ ಬಂದಿದೆ ಅಂತ ಕೇಳಿದ್ರು ಕೇಳಿದ್ರು ಅಂತ ತಿಳ್ಕೊಳ್ಳಿ. ಅವಾಗ ಎನ್ ಎ ಅಂತ ಅಂತಂದ್ರೆ ಆ ಪದದಿಂದನೇ ಉಚ್ಚಾರಣೆ ಮಾಡ್ಬೇಕು ನಾವು. ನೇಟ್ರಿ ಎಂ ಅಂತ ಉಚ್ಚಾರಣೆ ಮಾಡ್ಬೇಕು. ನೇಟ್ರಿಯಂ ಎಂಬ ಒಂದು ಪದದಿಂದ ಬಂದಿದೆ ಸೋಡಿಯಂ ಎನ್ನುವುದು. ಓಕೆ, ಹದಿನೈದನೇ ಕ್ವಶನ್ ಮುಗೀತು. ನೆಕ್ಸ್ಟ್ ಕ್ವಶನ್ ಬರೋಣ. ನೆಕ್ಸ್ಟ್ ಕ್ವಶನ್ ಯಾವುದು? ಅತ್ಯಂತ ಹಗುರವಾದ ಲೋಹ ಯಾವುದು?
ಯಾವುದು ಅತ್ಯಂತ ಹಗುರ ಹಗುರವಾದಂತಹ ಲೋಹ ಯಾವುದು? ನೋಡಿ, ಅತ್ಯಂತ ಹಗುರವಾದಂತಹ ಮೂಲ ವಸ್ತು ಅಂತ ಕೇಳಿದ್ರೆ ಅದು ಹೈಡ್ರೋಜನ್ ಅಂತ ಹೇಳ್ಬೇಕು. ಬಟ್ ಅತ್ಯಂತ ಹಗುರವಾದಂತಹ ಎರಡನೇ ಮೂಲ ವಸ್ತು ಕೇಳಿದ್ರೆ ಅದು ಹೀಲಿಯಂ ಅಂತ ಹೇಳ್ಬೇಕು. ಅತ್ಯಂತ ಹಗುರವಾದಂತಹ ಲೋಹ ಅಂತ ಕೇಳಿದ್ರೆ, ಲೋಹ ಇಲ್ಲಿ ನೆನ್ಪಿಟ್ಕೊಳ್ಳಿ, ಲೋಹಗಳು, ಅಲೋಹಗಳು, ಮಿಶ್ರ ಲೋಹಗಳು, ಜಡ ಅನಿಲಗಳು ಇವೆಲ್ಲವೂ ಕೂಡ ಬರ್ತವೆ. ಬಟ್ ಇಲ್ಲಿ ಕ್ವಶನ್ ಏನ್ ಕೇಳಿದಾರೆ ಅಂತಂತಂದ್ರೆ ಅತ್ಯಂತ ಹಗುರವಾದ ಲೋಹ ಅಂತ ಕೇಳಿದ್ದಾರೆ. ಆ ಲೋಹ ಯಾವುದು? ಅತ್ಯಂತ ಹಗುರವಾದಂತಹ ಲೋಹ ಹೈಡ್ರೋಜನ್, ಹೀಲಿಯಂ. ಹೀಲಿಯಂ ಆದ್ಮೇಲೆ ಯಾವ್ದು ಬರ್ತದೆ ಪೀರಿಯಾಡಿಕ್ ಟೇಬಲ್ ಅಲ್ಲಿ? ಎಸ್, ಲಿಥಿಯಂ. ಆ ಲಿಥಿಯಂ ಐತಲ್ಲ, ಆ ಲಿಥಿಯಂ ಅನ್ನ ನಾವು ಅತ್ಯಂತ ಲಿಥಿಯಂ ಅತ್ಯಂತ ಹಗುರವಾದ ಲೋಹ. Very very important. Next ಬರೋಣ, ಯಾವುದು? ಹದಿನೇಳನೇ ಕ್ವಶನ್ ಬರೋಣ. ಹದಿನೇಳನೇ ಕ್ವಶನ್ ಏನೈತೆ? ಸ್ವಲ್ಪ ಮಾತಾಡಿ ಮಾತಾಡಿ ಸ್ವಲ್ಪ ಸುಸ್ತಾಯ್ತೈತೆ, ಸ್ವಲ್ಪ ಒಂದ್ ನಿಮಿಷ ರೆಸ್ಟ್ ತಗೋತೀನಿ. ಸ್ಟಾರ್ಟ್ ಮಾಡೋಣ. ಹದಿನೇಳನೇ ಕ್ವಶನ್, ಅತ್ಯಂತ ಬೆಲೆ ಬಾಳುವ ಲೋಹ ಯಾವುದು ಅಂತ ಕೇಳಿದ್ದಾರೆ. ನೋಡಿ, ನಾವು ಅತ್ಯಂತ ಬೆಲೆ ಬಾಳುವ ಲೋಹ ಚಿನ್ನ ಅಂತ ಅನ್ಕೋತೀವಿ. ಚಿನ್ನ ಅಲ್ಲ ಕಣ್ರಿ, ಬೆಳ್ಳಿ ಅಂತ ಅನ್ಕೋತೀವಿ. ಬೆಳ್ಳಿ ಅಲ್ಲ ಕಣ್ರಿ. ಅತ್ಯಂತ ಬೆಲೆ ಬಾಳುವಂತ ಲೋಹ ಏನಾದ್ರು ಇದ್ರೆ ಅದು ರೋಡಿಯಂ. ಯಾವುದು? ರೋಡಿಯಂ ಅನ್ನುವುದು ಅತ್ಯಂತ ಬೆಲೆ ಬಾಳುವಂತಹ ಲೋಹ. ಚಿನ್ನಕ್ಕಿಂತನೂ ಬೆಲೆ ಜಾಸ್ತಿ. ಏಕ್ ಬೆಲೆ ಜಾಸ್ತಿ ಅಂತಂದ್ರೆ ಅದು ಸಿಗೋದು ಕಡಿಮೆ ಸರ್, ಅದಕ್ಕೆ ಸರ್. ಈಗ ಚಿ ಅಕಸ್ಮಾತ್ ಈಗ ಫಾರ್ ಎಕ್ಸಾಂಪಲ್ ಯಾವ್ದಾರು ಒಂದು ವಸ್ತುಗಳು ನಮಗೆ ಫ್ರೀಯಾಗಿ ಸಿಗ್ತಿದಾವೆ ಅಂತಂತಂದ್ರೆ, ಅಥವಾ ಯಾವ್ದಾದ್ರು ಒಂದು ವಸ್ತುಗಳು ನಮಗೆ ಸುಲಭವಾಗಿ ಸಿಗ್ತಿದಾವೆ ಅಂತಂತಂದ್ರೆ ಅದಕ್ಕೆ ಬೆಲೆ ಇರ್ತದಾ? ಅದಕ್ಕೆ ಬೆಲೆ ಇರಲ್ಲ. ಬಟ್ ಅದು ಸಿಗದೆ ತುಂಬಾ ಕಷ್ಟ ಅಂತಂದಾಗ ಅದಕ್ಕೆ ವ್ಯಾಲ್ಯೂಸ್ ಜಾಸ್ತಿ ಆಗ್ತದೆ. ಅದೇ ತರ ರೋಡಿಯಂ ಎನ್ನುವ ಒಂದು ಮೂಲ ವಸ್ತು ಐತಲ್ಲ, ಅದು ಸಿಗೋದು ಕಷ್ಟ, ಅದು ಕಡಿಮೆ ಪ್ರಮಾಣದಲ್ಲಿ ಸಿಗ್ತದೆ. ಅದಕ್ಕಾಗಿ ಅತ್ಯಂತ ಬೆಲೆ ಬಾಳುವ ಲೋಹ ಲೋಹದ ಪಟ್ಟಿಗೆ ಇದು ಮೊದಲನೇ ಸ್ಥಾನಕ್ಕೆ ಸೇರ್ಕೊಂಡೈತೆ. ಅಕಸ್ಮಾತ್ ರೋಡಿಯಮೇ ಜಾಸ್ತಿ ಇದ್ದು ಚಿನ್ನನೇ ಕಡಿಮೆ ಇದ್ದಿದ್ರೆ, ಕಡಿಮೆ ಕಡಿಮೆ ಸಿಗುವಂತಿದ್ದಿದ್ರೆ ಚಿನ್ನನೇ ಏನಾಗೋದು? ಅತ್ಯಂತ ಬೆಲೆ ಬಾಳುವಂತಹ ಲೋಹ ಆಗೋದು. ಬಟ್ ರೋಡಿಯಂ ಕಡಿಮೆ ಸಿಗ್ತೈತೆ, ಹಾಗಾಗಿ ರೋಡಿಯಂ ಅನ್ನೋದು ಅತ್ಯಂತ ಬೆಲೆ ಬಾಳುವ ಲೋಹ ಆಗಿದೆ. ನೆಕ್ಸ್ಟ್ ಸ್ಲೈಡಿಗೆ ಹೋಗೋಣ ಬನ್ನಿ. ನೆಕ್ಸ್ಟ್ ಸ್ಲೈಡ್, ಅತ್ಯಂತ ಭಾರವಾದ ಲೋಹ ಯಾವುದು ಅಂತ ಕೇಳ್ತಾರೆ. ಹದಿನೆಂಟನೇ ಕ್ವಶನ್ ಏನು? ಅತ್ಯಂತ ಭಾರವಾದ ಲೋಹ ಯಾವುದು? ಅತ್ಯಂತ ಭಾರವಾದಂತಹ ಲೋಹ ಯಾವುದು? ಯಾವುದು? ಓ ಸ್ಮಿ ಎಂ. ಯಾವುದು? ಓಸ್ಮಿ ಎಂ ಎನ್ನುವುದು ಅತ್ಯಂತ ಭಾರವಾದಂತಹ ಲೋಹ. ಡಿಸ್ಕವರ್ಡ್ ಬೈ ವಾಟರ್ಮ್ಯಾನ್ ಅಂತ ಇದ್ದಾನೆ. ಅವನು ಏನ್ ಮಾಡ್ತಾನೆ ಅಂತಂತಂದ್ರೆ ಓಸ್ಮಿಯಂ ಅನ್ನ ಡಿಸ್ಕವರ್ ಮಾಡ್ತಾನೆ, ಅಂದ್ರೆ ಕಂಡುಹಿಡಿತಾನೆ. ನೆಕ್ಸ್ಟ್ ಹದಿನೆಂಟನೇ ಮುಗೀತು, ಹತ್ತೊಂಬತ್ತನೇ ಬರೋಣ. ಮಾನವನು ಬಳಕೆ ಮಾಡಿದಂತಹ ಮೊದಲ ಲೋಹ ಯಾವುದು ಅಂತ ಕೇಳ್ತಿದ್ದಾರೆ. ಹೌದು, ಮಾನವ ಬಳಕೆ ಮಾಡಿದಂತಹ ಮೊದಲ ಲೋಹ ಯಾವುದು? ಯಾವುದು? ತಾಮ್ರ. ಯಾವುದು? ತಾಮ್ರ. ವೆರಿ ವೆರಿ ಇಂಪಾರ್ಟೆಂಟ್, ಇದು ಎಕ್ಸಾಮ್ ಅಲ್ಲಿ ಕೇಳೇ ಕೇಳ್ತಾರೆ. ಮತ್ತೆ ಸಿಂಧು ನಾಗರಿಕತೆಗೆ ಸಂಬಂಧಪಟ್ಟ ಸಂಬಂಧಪಟ್ಟಂತೆ ಬಂದಾಗ ಅವಾಗಲೂ ಕೇಳ್ತಾರೆ. ಆಲ್ಮೋಸ್ಟ್ ತಾಮ್ರ ಐತಲ್ಲ, ತಾಮ್ರದಲ್ಲಿ ಕರೆಂಟ್ ಕೂಡ ಪಾಸ್ ಆಗ್ತದೆ. ಆಲ್ ಲೋಹಗಳಲ್ಲಿ ಕೂಡ ಸಾಮಾನ್ಯವಾಗಿ ಏನಾಗ್ತದೆ, ಕರೆಂಟ್ ಕೂಡ ಪಾಸ್ ಆಗ್ತದೆ. ಹತ್ತೊಂಬತ್ತನೇ ಕ್ವಶನ್ ಮುಗೀತು. ನೆಕ್ಸ್ಟ್, ಲಾಸ್ಟ್ ಕ್ವಶನ್ ಬಂದಿದ್ದೀನಿ. ಲಾಸ್ಟ್ ಕ್ವಶನ್ ಏನು? ದ್ರವರಾಜ ಎಂದು ಯಾವುದನ್ನು ಕರೆಯಲಾಗುತ್ತದೆ ಅಥವಾ ದ್ರವರಾಜ ಎಂದು ಯಾವುದನ್ನು ಕರೆಯುತ್ತೇವೆ ಅಂತ ಕೇಳಿದ್ದಾರೆ. ದ್ರವರಾಜ ಯಾವುದನ್ನು ಕರಿತೇವೆ ಅಂತಂದ್ರೆ ಅಕ್ವರೇಜಿಯಾ ಕಣ್ರಿ. ಅಕ್ವಾ ರೇಜಿಯಾ, ಅಕ್ವರೇಜಿಯಾವನ್ನ ಏನ್ ಮಾಡ್ತೀವಿ ಅಂತಂದ್ರೆ ನಾವು ದ್ರವರಾಜ ಎಂದು ಕರೆಯಲಾಗ್ತದೆ. ಹಾಗಾದ್ರೆ ಅಕ್ವರೇಜಿಯಾ ಅಂತಂದ್ರೇನು? ನಾನು ಹಿಂದಿನ ತರಗತಿಯಲ್ಲಿ ಹೇಳಿದ್ದೀನಿ, ಆದ್ರೂ ಕೂಡ ಹೇಳ್ತೀನಿ. ಯಾಕಂತಂತಂದ್ರೆ ಆ, ಹೊಸಬ್ರು ಬಂದಿರ್ತೀರ, ಅವರು ಕೂಡ ತಿಳ್ಕೊಬೇಕು. ಹಾಗಾಗಿ ನೋಡಿ, ಅಕ್ವಾರೇಜಿಯಾ ಅಂತಂದ್ರೆ ಎಚ್ ಸಿ ಎಲ್ ಮತ್ತೆ ಎಚ್ ಎನ್ ಓ ತ್ರೀಗಳ ಮಿಶ್ರಣ. ಎಚ್ ಸಿ ಎಲ್ ಮತ್ತೆ ಎಚ್ ಎನ್ ಓ ತ್ರೀಗಳ ಮಿಶ್ರಣಕ್ಕೆ ನಾವು ಅಕ್ವಾರೇಜಿಯಾ ಅಂತ ಕರಿತೀವಿ. H C L three percent ಅಲ್ಲಿ ಹಾಕಿದ್ರೆ ಎಚ್ ಎನ್ ಓ ತ್ರೀ ಅನ್ನ ಒನ್ ಪರ್ಸೆಂಟೇಜ್ ಅಲ್ಲಿ ಆಗ್ತದೆ. ಇದು concentration of H C L ಮತ್ತೆ ಎಚ್ ಎನ್ ಓ ತ್ರೀ ಆಗಿರ್ತದೆ. ಸೊ ಇದೇನ್ ಮಾಡ್ತದೆ ಅಂತಂತಂದ್ರೆ ಚಿನ್ನವನ್ನೇ ಕರಗಿಸ್ತದೆ ಕಣ್ರಿ. ಚಿನ್ನ ಆಭರಣವನ್ನ ಕರಗಿಸೋದಕ್ಕೆ ಏನನ್ನ ಬಳಸಲಾಗ್ತದೆ ಅಂತ ಕೇಳ್ತಾರೆ. ಆಭರಣಗಳನ್ನ ಬಳಸಲಾದ ಬಳ ಆಭರಣವನ್ನ ಕರಗಿಸುವುದಕ್ಕೆ ಏನ ದ್ರವರಾಜವನ್ನ ಬಳಸಲಾಗ್ತದೆ. ದ್ರವರಾಜ ಯಾವ್ದ್ರಿಂದ ಉಂಟಾಗೈತೆ? ಎಚ್ ಸಿ ಎಲ್ ಮತ್ತೆ ಎಚ್ ಎನ್ ಓ ತ್ರೀಗಳ ಒಂದು ಮಿಶ್ರಣದಿಂದ ಉಂಟಾಗೈತೆ. ಎಚ್ ಸಿ ಎಲ್ ಅನ್ನ ಮೂರ್ ಪರ್ಸೆಂಟೇಜ್ ಹಾಕಿದ್ರೆ ಎಚ್ ಎನ್ ಓ ತ್ರೀ ಅನ್ನ ಒಂದ್ ಪರ್ಸೆಂಟೇಜ್ ಅನ್ನ ಹಾಕಿರ್ತಾರೆ. ಇದನ್ನ ನೀವು ನೆನ್ಪಿಟ್ಕೊಂಡಿರ್ಬೇಕು. ಒಂದ್ ಸ್ಟೋರಿ ಹೇಳ್ತೀನಿ ಕೇಳ್ಕೊಳ್ಳಿ. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಸಿಂಪಲ್ ಸ್ಟೋರಿ ಎಸ್ ಎಲ್ ಸಿ ಐತೆ ಇದು. ಏನಿದೆ ಅಂತಂತಂದ್ರೆ, ಆ, ಈ ಚಿನ್ನವನ್ನ ನಾನು ರೆಡಿ ಮಾಡ್ಕೊಡ್ತೀನಿ ಅಂದ್ರೆ ಶೈನಿಂಗ್ ಮಾಡ್ಕೊಡ್ತೀನಿ ಶೈನಿಂಗ್ ಮಾಡ್ಕೊಡ್ತೀನಿ ಅಂತ ಊರ್ ಕಡೆಗೆಲ್ಲ ಬರೋನಂತೆ ಹಿಂದಿನ ಕಾಲದಲ್ಲಿ. ಊರ್ ಕಡೆಗೆ ಬಂದ್ಬಿಟ್ಟು ಏನ್ ಮಾಡೋದಂತಂದ್ರೆ ಆ ಚಿನ್ನವನ್ನ ತೊಳೆಯನಂತೆ, ಆ ತೊಳೆದ್ಬಿಟ್ಟು ಕೊಡನಂತೆ. ಆ ಕೊಟ್ಟಾಗ ಏನಾಗ್ತದಂದ್ರೆ ಪಳ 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 ಹೊಳಿತಾ ಇರ್ತದಂತೆ. ಊರಿಗೆಲ್ಲ ಬರೋರಲ್ಲ ಅವ್ರು ಮಾಡ್ಕೊಡೋರು. ಅದು ಮುಟ್ಟಿದ ತಕ್ಷಣ, ಮಹಿಳೆ ಮುಟ್ಟಿದ ತಕ್ಷಣ, ಓ ಇಷ್ಟು ಚೆನ್ನಾಗಿ ಹೊಳಿತೈತಲ್ಲ ಅಂತ ಖುಷಿ ಪಡ್ತಾಳೆ. ಸ್ವಲ್ಪ ಹೊತ್ತಾದ್ಮೇಲೆ ಗಮನಿಸ್ಕೊತಾಳೆ, ಆ ಚಿನ್ನ ತೂಕ ಕಡಿಮೆ ಆಗಿರ್ತದೆ. ಯಾಕೆ ಅಂತಂತಂದ್ರೆ H C L H N O three ಏನಾಗ್ತದೆ, ಅದು ಕರಗುತ್ತೆ ಅದ್ರ ಒಳಗಡೆ. ಸೊ ಹಾಗಾಗಿ ಚಿನ್ನದ ತೂಕ ಏನಾಗ್ತದೆ, ಕಡಿಮೆ ಆಗ್ತಾ ಹೋಗ್ತದೆ. ಚಿನ್ನದ ತೂಕ ಕಡಿಮೆ ಮಾಡ್ಬೇಕು ಅಂತಂದ್ರು ಕೂಡ ಅಕ್ವರೇಜೆಯನ್ನ ಬಳಸ್ತಾರೆ. ಅದನ್ನ ನೀವೇನ್ ಮಾಡ್ಕೊಂಡಿರಿ, ನೆನ್ಪಿಟ್ಕೊಂಡಿರಿ. ಓಕೆ, ಇಷ್ಟು ಈ ವಿಡಿಯೋ ಸಂಬಂಧಪಟ್ಟಂತ ಮಾಹಿತಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಅನ್ಕೊಳ್ತೀನಿ. ಮುಂದಿನ ತರಗತಿಯಲ್ಲಿ ಸಿಗ್ತೀನಿ. ಮುಂದಿನ ತರಗತಿ ಇನ್ನೂ ಕೂಡ ಕೆಮಿಸ್ಟ್ರಿ ಕ್ಲಾಸ್ಗಳು ಮತ್ತೆ ಬಯಾಲಜಿ ಕ್ಲಾಸ್ಗಳನ್ನ ಮಾಡ್ತಾ ಹೇಳ್ ಮಾಡ್ತೀನಿ ಅಂತ ಹೇಳ್ತಾ ನಾನು ಇಲ್ಲಿಗೆ ಈ ಕ್ಲಾಸನ್ನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಏನಾದ್ರು ನಿಮ್ಗೆ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇಲ್ಲಿಗೆ ಈ ಕ್ಲಾಸನ್ನ ಮುಗಿಸ್ತಾ ಇದ್ದೀನಿ. Thank you, thank you so much.